ಸಮಸ್ತ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಮೆರೆವೆ. ಈ ಹಾಡು ಎಲ್ಲರಿಗೂ ನೆನಪಿರ್ಬೇಕಲ್ಲ. ಹಂಗ ಕೋಡಿಂಗ್ ಕಲಿತರ ನಾನು ಕನ್ನಡದಲ್ಲಿ ಕಲಿವೆ ಅಂತ ಹೇಳುವಂಥ ಟೈಮಿಗೆ ಬಂದೈತಿ. ಯಾಕಂದ್ರೆ algorithms365 ಟೀಮಿಂದ ನಾವು AI powered Python zero to hero ಅನ್ನುವಂಥ ಕೋರ್ಸು ಲಾಂಚ್ ಮಾಡೀವಿ. ಇದರಲ್ಲಿ ನಿಮ್ಗೆ ಪೈಥಾನ್ ವೆರಿ ಬೇಸಿಕ್ ಇಂದ ಹಿಡಿದು ಅಡ್ವಾನ್ಸ್ವರೆಗೂ ಕಲಿಸ್ಕೊಡ್ತೀವಿ. ಆಮೇಲೆ AI tools ಹೆಂಗೆ ಯೂಸ್ ಮಾಡ್ಬೇಕಂತ ಹೇಳ್ಕೊಡ್ತೀವಿ. AI tools ಯಾವ ಥರಪ್ಪ ಅಂದರೆ Cursor AI, ChatGPT, Copilot, ಇದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಕೋಡಿಂಗ್ ಯಾವ ಥರ ನೀವು ಇಂಪ್ರೂವ್ ಮಾಡ್ಕೋಬೇಕು ಅಥವಾ ಯಾವ ಥರ ಸ್ಮಾರ್ಟ್ ಆಗಿ ನೀವು ಕೋಡ್ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಟ್ರೆಂಡಿಂಗಲ್ಲಿ ಇರುವಂಥ Vibe Coding ನಾವು ನಿಮಗೆ ಹೇಳ್ಕೊಡ್ತೀವಿ. Next, you will build five AI projects. AI ಪ್ರಾಜೆಕ್ಟ್ಸನ್ನು build ಮಾಡ್ತೀರಾ ಅಥವಾ AI ಏಜೆಂಟ್ಸ್ನ ಈ ಕಂಪ್ಲೀಟ್ ಕೋರ್ಸಲ್ಲಿ ನೀವು ಬಿಲ್ಡ್ ಮಾಡ್ತೀರಾ. And this course is completely in ನಮ್ಮ ಕನ್ನಡ. ಈ ಕೋರ್ಸಿನ ಬೆಲೆ ಎಷ್ಟಪ್ಪ ಅಂತಂದ್ರೆ ₹2999. ಬಟ್ ವೇಟ್, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನಾವು ಇದನ್ನ ಬರೀ 999 ರೂಪಾಯಿಗೆ ಕೊಡ್ತಿದ್ದೀವಿ. ಸೊ ಇದನ್ನ ಎನ್ರೋಲ್ ಮಾಡುವಂತ ಲಿಂಕು ಡಿಸ್ಕ್ರಿಪ್ಷನ್ ಇಲ್ಲಿದೆ ಅಥವಾ ಬಯೋದಲ್ಲಿ ಕೂಡ ಇದೆ. So go to the link and enroll yourself.